ಬರ್ತಾ ಇರೋ, ಅಲ್ಲೇ ಇರ್ಬೇಕು. ಅಣ್ಣ, ಮುಖ ಓಪನ್ ಮಾಡಿಸಿ. ಯಾಕೆ ಯಾಕೆ ಮುಖ ಮುಖ ಓಪನ್ ಮಾಡಿ.
Triple seven triple seven nine
ಮಾಡಿದಾಗ ಎಣ್ಣೆ ಕಳ್ತನ ಮಾಡಿದಾಗ ಸಿಕ್ಕಾಕೊಂಡಿದ್ದ ಅವನು.
ನಿಮ್ದೇನಾ ತೋಟ? ಯಾರ್ದು?
ನಮ್ದೇ ನಮ್ದೇ. ನಿಂತೋಗುತ್ತೆ, ಮಳೆಗಾಲದಲ್ಲಿ ಬರುತ್ತೆ. ಸುತ್ತಿಕ್ಕಿದ್ವಿ. ಕೆಲಸ ಮಾಡ್ಕೊಂಡ್ ಬಂದು ನಮ್ಮ ಕೇಬಲ್ ಅನ್ನು ಕೆಲಸ ಮಾಡ್ಕೊಂಡು ಬಂದಿದ್ರು. ನಾವು ಅಷ್ಟೊತ್ತಿಗೆ ನೋಡಿ ಅವ್ರನ್ನ ಇಟ್ಕೊಳ್ಳೋಷ್ಟೊತ್ತಿಗೆ ಅದನ್ನ ಕೇಬಲ್ ಕಟ್ ಮಾಡಿಲ್ಲ, ಅದು ಹಂಗೆ ಇದೆ ಅಲ್ಲಿ.
ಹಿಡ್ಕೊಂಡಿದ್ದೀವಿ.
ಇದು ಮಾತ್ರ ಬೇರೆ ಕಡೆ ಎಲ್ಲಿ ಕೆಲಸ ಮಾಡ್ಕೊಂಡು ಗೊತ್ತಿಲ್ಲ.
ಅವ್ರ ಹತ್ರ ಕಟಿಂಗ್ ಪ್ಲೇಯರು ಮತ್ತೆ ಈ ಕೇಬಲ್ ಸಿಕ್ಕಿದೆ,
ಕಟಿಂಗ್ ಪೇರು ಗಾಡಿ ಇತ್ತು, ಗಾಡಿಗೆ ನಂಬರ್ ಇರಲಿಲ್ಲ. ಆ ಒಬ್ಬ ಹುಡುಗ ಸಿಕ್ಕಾಕೊಂಡಿದ್ದ, ಇನ್ನೊಬ್ಬ ಹುಡುಗ ಓಡೋದ. ಅವನು ಅವನ ಹೆಸರು ಹೇಮಂತ್ ಗೌಡ ಅಂತ ಹೇಳ್ತಾ ಇದ್ದಾನೆ.
ಓಡೋಗಿದ್ದಾನೆ. ಅವರ ಹೆಸರು ಹೇಮಂತ್ ಗೌಡ ಅಂತ ಹೇಳ್ಬಿಟ್ಟು, ಸಾವಕನಹಳ್ಳಿ.
ಯಾವೂರು?
ಸಾವುಕನಹಳ್ಳಿ.
ಎಷ್ಟು ಗಂಟೆಲಿ ಆಗಿದ್ದಿದು?
ಒಂದೂವರೆಯಲ್ಲಿ.
ಒಂದು ಒಂದೂವರೆಯಲ್ಲಿ.
ರಮೇಶ್ ಅಂತ, ನಮ್ದು ಗೊಲ್ಲಹಳ್ಳಿ. ಮುಗುಳ್ಕು ಮುಗುಳ್ಕುಪ್ಪೆ ರೋಡಲ್ಲಿ ನಮ್ಮದು ಕೋಳಿ ಫಾರಮ್ ಇದೆ. ನಾವು ಪೆಟ್ರೋಲ್ ಬಂಕ್ ಹಂಗೆ ಹೋಗೋದು. ಹೋಗ್ಬೇಕಾದ್ರೆ ನಮಗೆ ಸ್ವಲ್ಪ ಡೌಟ್ ಬಂದು ಕೆ ನಾವು ಮಳೆಗಾಲದಲ್ಲಿ ಮ ನೀರು ಬರುತ್ತೆ, ಬೇಸಿಗೆಯಲ್ಲಿ ಬರಲ್ಲ. ಆ ಕೇಬಲ್ ಸುತ್ತ ಅಲ್ಲಿ ಇಕ್ಕಿದ್ವಿ. ಅವ್ನು ಬೇರೆ ಕಡೆ ಕಳ್ತನ ಮಾಡ್ಕೊಂಬಂದು ಅಲ್ಲಿ ಆಲ್ರೆಡಿ ಬುಕ್ಕೊಂಡಿದ್ದ. ಏನ ಏನದಂದ್ರೆ, ಇಲ್ಲ ನಾನು ಎಳ್ನೀರು ಕುಡಿಯೋಕೆ ಬಂದಿದ್ದೀನಿ ಅಂತಂದ. ಎಳ್ನೀರು ಕುಡಿಯೋಕೆ ಬಂದಿದ್ದೀನಿ ಅಂದ. ಏನು ಎಲ್ಲಿ ಅಲ್ಲಿ ನಮ್ಮ ತೋಟದಲ್ಲಿ ಎಳ್ನೀರೇ ಇಲ್ವಲ್ಲ, ಏನು ಕುಡಿಯೋಕೆ ಬಂತಂದ್ರೆ ಪಕ್ಕದಲ್ಲಿ ತೋಟದಲ್ಲಿದೆ, ಅದು ಕುಡಿಯೋಕೆ ಬಂದೆ ಅಂತಂದ. ಡೌಟ್ ಬಂದು ಇನ್ನೊಬ್ಬ ಹುಡುಗ ಗಾಡಿ ಮೇಲೆ ಕುತ್ಕೊಂಡಿದ್ದ. ಏ ಏನ ಕಳ್ತನ ಬಂದಿದ್ದು ಮಾಡಕ್ಕೆ ಬಂದಿದ್ದೇನೋ, ಕೇಬಲ್ ಇದೆಯೇನೋ ಅಂತಂದು ಕೇಳಿದ್ರೆ ಕೇಬಲ್ ಗಾಡಿ ಮೇಲೆ ಇಟ್ಕೊಂಡಿರೋ ಸ್ವಲ್ಪ ಇತ್ತು. ಅವ್ನು ಮಾತಾಡ್ಸೋದಕ್ಕೆ ಇವ್ನು ಕೇಬಲ್ ಕಟ್ ಮಾಡೋದು ಅಲ್ಲಿ ಬಿಟ್ಬಿಟ್ಟು ಕೇಬಲ್ ಕಟಿಂಗ್ ಪೇರ್ ಅಲ್ಲೇ ಬಿಸಾಕ್ಬಿಟ್ಟು ಗಾಡಿ ಅವನ ಹತ್ರ ಮಾತಾಡ್ಸೋಕ್ಕೆ ಅವನು ಓಡೋಗ್ಬಿಟ್ಟ. ಇವ್ನು ಸಿಕ್ಕಾಕೊಂಡ. ಏನಕ್ಕೆ ಬಂದಿದ್ದೀಯ ಅಂದರೆ ಎಳ್ನೀರು ಬಂದಿದ್ದೀನಿ, ನಾನು ಈಶಾಗೆ ಬಂದಿದ್ದೆ, ನಮ್ಮದು ಸಾಕುನಹಳ್ಳಿ ಅಂತ ಹೇಳ್ಬಿಟ್ಟು ಅಡ್ರೆಸ್ ಹೇಳ್ತಾ ಇದ್ದಾನೆ.
ಏನು
ಮತ್ತು ನಾವು ಒನ್ ಒನ್ ಟು ಫೋನ್ ಮಾಡಿಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಕರೆಸ್ಬಿಟ್ಟು ಅವ್ರಿಗೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಕೊಟ್ಟಿದ್ದೀವಿ.
ಏನು ಕಟ್ ಮಾಡೋರು?
ಕೇಬಲ್ ಕಟ್ ಮಾಡಿದ್ದಾನೆ, ಮೋಟ್ರಿಗೆ ಹಾಕೋ ಕೇಬಲ್ ಮುನ್ನೂರು ಮೀಟ್ರು.
ಏನು ಕೇಬಲ್? ಫೇಸಿಂಗ್ ಕೇಬಲ್.
ಹ್ಞೂ, ಇದು ನಾಲ್ಕನೇ ಸರಿ ಕಟ್ ಮಾಡಿರೋದು ನಮ್ಮ ತೋಟದಲ್ಲೇ.
ನಿಮ್ಮ ನಿಮ್ಮ ತೋಟದಲ್ಲಿ
ಅದು ಬೇಸಿಗೆಗಾಲ ಬರುತ್ತೆ, ಮಳೆಗಾಲದಲ್ಲಿ ಬರಲ್ಲ. ಕೋಳಿ ಫಾರಮ್ ಮುಂದೆನೇ ಇದೆ. ದಿನ ಸುತ್ತಿಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಕಡೆ ಸುತ್ತಿಕ್ಕಿದ್ವಿ. ಅದನ್ನು ಬಂದು ಬೇರೆ ಕಡೆ ಕಳ್ತನ ಮಾಡ್ಕೊಂಡ್ ಬಂದ್ರು. ಅವ್ನು ಜಾಗದಲ್ಲಿ ಜಾಗದಲ್ಲಿ ಇಟ್ಕೊಂಡ್ ಬಂದಿದ್ದ.
ಯಾವ ಗಾಡೀಲಿ ಬಂದಿದ್ರ?
ಪ್ಯಾಷನ್ ಪ್ರೋಲ್ ಬಂದಿದೆ, ಅದ್ರಲ್ಲಿ ನಂಬರ್ ಇಲ್ಲ, ಏನೂ ಇಲ್ಲ. ಒಬ್ನು ಸಿಕ್ಕಾಕೊಂಡಿದ್ದಾನೆ, ಇನ್ನೊಬ್ನು ಓಡೋಗ್ಬಿಟ್ಟ. ಗಾಡಿ ತಗೊಂಡು ಹಂಗೆ ಓಡೋಗ್ಬಿಟ್ಟು ಒಂದು ಎರಡು ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಹೊರಟೋಗಿದ್ದಾನೆ ಅವನು.
Number plate.
Number plate ಇಲ್ಲ ಅದಕ್ಕೆ.
ಈ ಹಿಂದೆ ಯಾವಾಗ ಕಳ್ತನ ಆಗಿತ್ತಾ ನಿಮ್ಮ ಏರಿಯಾದಲ್ಲಿ?
ನಮ್ಮ ಏರಿಯಾದಲ್ಲಿ ಆಗಿದೆ, ನಮ್ಮದು ನಮ್ಗೆ ಅದು ಗೊತ್ತಿಲ್ಲ. ಮುಗುಲ್ಕುಪ್ಪೆ, ಚೆಂಬಳ್ಳಿ ಮೋಟ್ರು, ಕೇಬಲ್ಲು, ಪೈಪು, ಒಂದು ಟೂ ವೀಲರು ಎಲ್ಲ ಕಳ್ತನ ಆಗಿದೆ.
ಪೊಲೀಸ್ ಕಂಪ್ಲೇಂಟ್
ಪೊಲೀಸ್ ಕಂಪ್ಲೇಂಟ್ ಮಾಡಿ ಮಾಡಿದಾರೆ ಗೊತ್ತಿಲ್ಲ, ಮಾಡಿದಾರಂತೆ.
ಇವಾಗ
ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿಲ್ಲ, ಕೊಡ್ಬೇಕು ಇವಾಗ.
ಅಲ್ಲ, ಇವಾಗ ಹಿಡ್ಕೊ ಬಂದ್ರ ಪೊಲೀಸರು?
ಹಾಂ, ಒನ್ ಒನ್ ಟು ಫೋನ್ ಮಾಡಿ ಅವ್ನು ಹಿಡ್ಕೊಂಬಂದು ಒಳಗಡೆ ಕೂರಿಸ್ಕೊಂಡಿದ್ದಾರೆ.
ಅವ್ರದ್ದು ಆರೋಪಿ ಹೆಸರೇನು?
ಹರೀಶ್ ಗೌಡ ಏನೋ, ಹರೀಶ್ ಗೌಡ ಅಂತ ಹೇಳ್ತಾ ಇದ್ದಾನೆ, ಸಾವುಕಳ್ಳಿ ಅಂತ ಹೇಳ್ತಾ ಇದ್ದಾನೆ.
ಯಾವ ಊರು?